ದೇವಶಯನಿ ಏಕಾದಶಿಯ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಏಕಾದಶಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಏಕಾದಶಿ ದೇವಶಯನಿ ಏಕಾದಶಿಯು ಕೂಡ. ಈ ಏಕಾದಶಿಯನ್ನು ಆಷಾಢ ಮಾಸದ ಶುಕ್ಲ ಪಕ್ಷದ ಹನ್ನೊಂದನೆಯ ದಿನ ಆಚರಣೆ ಮಾಡಲಾಗುತ್ತೆ. ಈ ದಿನವನ್ನು ವಿಷ್ಣುವು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಗೆ ಜಾರುವಂತಹ ಪುಣ್ಯ ದಿನ ಅಂತ ಪರಿಗಣಿಸಲಾಗಿದೆ. ಈ ನಿದ್ರೆ ನಾಲ್ಕು ತಿಂಗಳುಗಳ ಕಾಲ ಇರುತ್ತೆ. ಅಂದರೆ ಮಹಾವಿಷ್ಣು ಈ ನಾಲ್ಕು ತಿಂಗಳುಗಳ ಕಾಲ ಯೋಗ ನಿದ್ರೆಯಲ್ಲಿರ್ತಾರೆ. ಈ ನಾಲ್ಕು ತಿಂಗಳುಗಳನ್ನು ಚಾತುರ್ಮಾಸ ಅಂತ ಕರೆಯಲಾಗುತ್ತೆ. ಸ್ನೇಹಿತರೆ, ದೇವಶಯನಿ ಏಕಾದಶಿಯ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪುರಾಣಗಳ ಪ್ರಕಾರ ಸತ್ಯಯುಗದಲ್ಲಿ ಮಾಂಧಾತ ಎಂಬ ಒಬ್ಬ ರಾಜನಿರ್ತಾನೆ. ಅವನ ರಾಜ್ಯದಲ್ಲಿ ಜನ ಸುಖ ಸಂತೋಷದಿಂದ ಜೀವನವನ್ನು ನಡೆಸ್ತಾ ಇರ್ತಾರೆ. ಆದರೆ ಒಂದು ಕಾಲದಲ್ಲಿ ರಾಜ್ಯದಲ್ಲಿ ಭೀಕರ ಬರಗಾಲ ಬರುತ್ತೆ. ಇದರಿಂದಾಗಿ ಜನ ಹಸಿವಿನಿಂದ ಬಳಲ್ತಾರೆ. ರಾಜ ತನ್ನ ರಾಜ್ಯದ ಈ ಜನರ ದುಸ್ಥಿತಿಗೆ ಕಾರಣವೇನು, ತನ್ನ ರಾಜ್ಯ ಹೀಗೇಕೆ ಆಯಿತು ಅಂತ ಚಿಂತಿಸ್ತಾನೆ. ಕೊನೆಗೆ ಪರಿಹಾರಕ್ಕಾಗಿ ಅವನು ಅರಣ್ಯಕ್ಕೆ ಹೋಗ್ತಾನೆ. ಅಲ್ಲಿ ಅವನು ಋಷಿ ಅಂಗೀರನನ್ನ ಭೇಟಿಯಾಗ್ತಾನೆ. ರಾಜನ ಕಷ್ಟಗಳನ್ನ ಕೇಳಿದ ಋಷಿ ದೇವಶಯನಿ ಏಕಾದಶಿ ಎಂದು ಉಪವಾಸವನ್ನ ಮಾಡು, ವಿಷ್ಣುವನ್ನ ಪೂಜಿಸು ಅಂತ ಸಲಹೆಯನ್ನ ನೀಡ್ತಾನೆ. ರಾಜನು ಕೂಡ ಋಷಿಯ ಮಾತಿನಂತೆ ದೇವಶಯನಿ ಏಕಾದಶಿ ಎಂದು ಉಪವಾಸವನ್ನ ಮಾಡಿ ಮಹಾವಿಷ್ಣುವನ್ನ ಪೂಜಿಸ್ತಾನೆ. ಇದರಿಂದಾಗಿ ರಾಜ್ಯದಲ್ಲಿ ಮಳೆ ಬಂದು ಬರಗಾಲ ದೂರವಾಗುತ್ತೆ. ಜನ ಮತ್ತೆ ಸುಖ ಸಂತೋಷದಿಂದ ಜೀವನವನ್ನ ನಡೆಸಲು ಪ್ರಾರಂಭಿಸ್ತಾರೆ. ದೇವಶಯನಿ ಏಕಾದಶಿ ಎಂದು ವಿಷ್ಣುವು ಕ್ಷೀರಸಾಗರದಲ್ಲಿ ಶೇಷನಾಗನ ಮೇಲೆ ಯೋಗ ನಿದ್ರೆಗೆ ಜಾರ್ತಾನೆ. ಈ ಅವಧಿಯನ್ನೇ ಚಾತುರ್ಮಾಸ ಅಂತ ಕರೆಯಲಾಗುತ್ತೆ. ಈ ಸಮಯದಲ್ಲಿ ಅನೇಕ ಹಬ್ಬಗಳು ಮತ್ತು ಆಚರಣೆಗಳು ನಡೆಯುತ್ತೆ. ಆದರೆ ಮದುವೆ ಮತ್ತು ಇತರ ಶುಭ ಕಾರ್ಯಗಳನ್ನು ಸಾಮಾನ್ಯವಾಗಿ ಮಾಡೋದಿಲ್ಲ. ದೇವಶಯನಿ ಏಕಾದಶಿ ಎಂದು ಉಪವಾಸ ಮಾಡೋದ್ರಿಂದ, ವಿಷ್ಣುವನ್ನ ಪೂಜಿಸೋದ್ರಿಂದ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ ಅನ್ನೋದು ನಂಬಿಕೆ. ಈ ದಿನದಂದು ಉಪವಾಸ ಮಾಡೋದ್ರಿಂದ ಪಾಪಗಳು ನಾಶವಾಗುತ್ತವೆ ಮತ್ತು ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅಂತ ಹೇಳಲಾಗುತ್ತೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಹನ್ನೊಂದೆಯ ಹನ್ನೊಂದನೇ ದಿನದಂದು ಬರುವಂತಹ ಏಕಾದಶಿಯೇ ದೇವಶಯನಿ ಏಕಾದಶಿ. ಈ ಏಕಾದಶಿಯನ್ನು ಮಹಾ ಏಕಾದಶಿ, ಆಷಾಢ ಏಕಾದಶಿ, ಟೋಲಿ ಏಕಾದಶಿ, ಪದ್ಮ ಏಕಾದಶಿ ಮತ್ತು ದೇವೋಪೋಧಿ ಏಕಾದಶಿ ಹಾಗೂ ಹರಿಸಾಯನ ಏಕಾದಶಿ ಅಂತ ಕರೀತಾರೆ. ಈ ದಿನದಂದು ಮಹಾರಾಷ್ಟ್ರದ ವಾರ್ಷಿಕ ಪಂಢರಪುರ ಯಾತ್ರೆ ಅಥವಾ ಪಂಡರಾಪುರ ದೇವಸ್ಥಾನಕ್ಕೆ ಪವಿತ್ರ ತೀರ್ಥಯಾತ್ರೆ ಮುಕ್ತಾಯಗೊಳ್ಳುತ್ತೆ. ದಕ್ಷಿಣದಲ್ಲಿ ಇದನ್ನು ಟೋಲಿ ಏಕಾದಶಿ ಅಂತ ಕರೆಯಲಾಗುತ್ತೆ. ವೈಷ್ಣವ ಮಠದ ಸಂಪ್ರದಾಯದ ಪ್ರಕಾರ ಕೈದಿಗಳು ತಮ್ಮ ದೇಹದ ಮೇಲೆ ತಪ್ತ ಮುದ್ರಾ ಧಾರಣೆ ಎಂದು ಕರೆಯಲ್ಪಡುವ ಬಿಸಿ ಮುದ್ರೆಗಳನ್ನು ಧರಿಸ್ತಾರೆ. ಈ ದಿನ ವಿಷ್ಣು ಕ್ಷೀರಸಾಗರಕ್ಕೆ ಹೋಗ್ತಾನೆ ಅಂತ ಹೇಳಲಾಗುತ್ತೆ. ಈ ದಿನವನ್ನು ವಿಷ್ಣು ಮತ್ತು ಮಾತಾ ಮಹಾಲಕ್ಷ್ಮಿಯನ್ನು ಪೂಜಿಸಲು ಯೋಗ್ಯವಾದ ದಿನ ಅಂತ ಕರೆಯಲಾಗುತ್ತೆ. ದೇವಶಯನಿ ಏಕಾದಶಿಯ ದಿನ ನಮ್ಮ ಯಾವುದೇ ಕೋರಿಕೆ ಮತ್ತು ಯಾವುದೇ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಬಹುದು, ಕೋರಿಕೆಯನ್ನು ಕೇಳ್ಕೊಳ್ಬಹುದು. ಅಷ್ಟೇ ಅಲ್ಲದೆ ಸಂತೋಷ, ಸಮೃದ್ಧಿ ಮತ್ತು ಬಹಳಷ್ಟು ಹೆಸರು ಮತ್ತು ಖ್ಯಾತಿಯನ್ನು ಪಡೆಯಬಹುದು ಈ ಏಕಾದಶಿಯ ಆಚರಣೆಯಿಂದ. ನೀವು ಅನುಭವಿಸುತ್ತಿರುವಂತಹ ಯಾವುದೇ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕಾದ್ರೆ ದೇವಶಯನಿ ಏಕಾದಶಿ ಅತ್ಯಂತ ಉತ್ತಮವಾದ ಪರಿಹಾರ. ಯಾವುದೇ ಜಪ, ತಪ, ನಿಯಮ ಅಥವಾ ಉಪವಾಸಗಳಿಗೆ ಸಹ ಈ ಸಮಯವನ್ನು ಸೂಕ್ತ ಅಂತ ಹೇಳಲಾಗುತ್ತೆ. ಜಪ, ತಪ, ನಿಯಮ ಅಥವಾ ಉಪವಾಸಗಳಿಗೆ ಉತ್ತಮವಾದ ಸಮಯ. ಜನರು ಉಪವಾಸವನ್ನು ಆಚರಿಸಿದ ನಂತರ ಮೋಕ್ಷವನ್ನು ಪಡೀತಾರೆ ಅಂತ ನಂಬಲಾಗಿದೆ. ಉಪವಾಸವನ್ನು ಆಚರಿಸಲು ಸಾಧ್ಯವಾಗದೇ ಇರೋರು ಅನ್ನವನ್ನು ಸೇವಿಸದೆ ಹಾಗೆ ಪೂಜೆಯನ್ನು ಮಾಡಿ ಉಳಿದ ಪದಾರ್ಥಗಳನ್ನು ಸೇವಿಸಿ, ಅಂದರೆ ಹಾಲು, ಹಣ್ಣು, ತರಕಾರಿಗಳನ್ನು ಸೇವಿಸಿ ದೇವಶಯನಿ ಏಕಾದಶಿಯನ್ನು ಆಚರಿಸಿ ಮಹಾವಿಷ್ಣುವಿನ ಕೃಪೆಗೆ ಪಾತ್ರರಾಗಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಮಹಾವಿಷ್ಣು ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.